ವಿಘ್ನ ನಿವಾರಿಸುವ ಉಗ್ರ ವೀರಂ ಮಹಾವಿಷ್ಣು. ಕರ್ನಾಟಕದ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದೊಡ್ಡ ಮಳೂರು ಗ್ರಾಮದಲ್ಲಿ ಈ ನದಿ ನರಸಿಂಹಸ್ವಾಮಿ ದೇವಾಲಯ ಇದೆ. ಇದು ತನ್ನ ಮೂಲ ಮಂತ್ರದಿಂದ ಪ್ರಸಿದ್ಧವಾಗಿದೆ. ಎದುರುಗಡೆ ನಾವು ಪ್ರವೇಶ ದ್ವಾರವನ್ನು ನಾವು ನೋಡ್ತಾ ಇದ್ದೀವಿ. ಭರತಖಂಡದಲ್ಲಿದ್ದ ಋಷಿಮುನಿಗಳು ನಿರಂತರ ಧ್ಯಾನ ತಪಸ್ಸುಗಳಿಂದ ಸಾಕಷ್ಟು ಸಿದ್ಧಿಗಳನ್ನು ಸಂಪಾದಿಸಿದ್ದರು. ಅಂತೆಯೇ ದೈವವನ್ನು ಒಲಿಸಿಕೊಳ್ಳುವ ಅದೆಷ್ಟೋ ಬೀಜ ಮಂತ್ರಗಳನ್ನು ಮನುಷ್ಯ ಜಾತಿಗೆ ಬಿಟ್ಟು ಹೋಗಿದ್ದಾರೆ. ಇಂತಹ ಬೀಜ ಮಂತ್ರಗಳನ್ನು ನಂಬಿಕೆ ಮತ್ತು ಅಚಲ ವಿಶ್ವಾಸದಿಂದ ಪಠಿಸುವವರಿಗೆ ಅತಿ ಶೀಘ್ರದಲ್ಲಿ ಫಲಿತಾಂಶ ಸಿಗುತ್ತದೆ. ನಾವಿಲ್ಲಿ ಸುತ್ತಲಿರುವಂಥ ಮರಗಿಡಗಳು ಮತ್ತು ನದಿ ನರಸಿಂಹಸ್ವಾಮಿ ದೇವಸ್ಥಾನದ ಸುತ್ತಲೂ ಕೂಡ ನೋಡ್ತಾ ಇದ್ದೀವಿ. ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ದಾರಿ ನೋಡ್ತಾ ಇದ್ದೀವಿ. ಇಲ್ಲಿ ತೆಂಗಿನ ಮರಗಳು, ಹೊಲ ಗದ್ದೆಗಳು ಇದರಿಂದ ತುಂಬಿರುವಂತಹ ಒಂದು ಸುಂದರವಾದಂತಹ ಒಂದು ಹಸಿರಿನ ಒಂದು ಪ್ರದೇಶ. ಅದರ ಮಧ್ಯದಲ್ಲಿ ಈ ದೇವಸ್ಥಾನ ಇದೆ. ದೇವಸ್ಥಾನದ ಸುತ್ತಲೂ ಬೇರೆ ಬೇರೆ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ದೇವಾಲಯ 1000 ವರ್ಷಗಳಿಗಿಂತಲೂ ಅಧಿಕ ವರ್ಷಗಳಷ್ಟು ಪ್ರಾಚೀನವಾದುದು. ಈ ದೇವಾಲಯಕ್ಕೆ ಬಂದು ಮೂಲ ಮಂತ್ರವನ್ನು ಜಪಿಸಿ ಭಕ್ತಿಯಿಂದ ಸ್ವಾಮಿಯನ್ನು ಬೇಡಿದವರ ಸಕಲ ಕಷ್ಟಗಳು ನಿವಾರಣೆಯಾಗುತ್ತದೆ. ದೇವಾಲಯವನ್ನು ಸುತ್ತಲೂ ಹೊಲ ಗದ್ದೆಗಳಿದ್ದು ಕಣ್ವ ನದಿ ಹರಿಯುತ್ತದೆ. ಈ ಶಕ್ತಿಶಾಲಿ ದೇವರನ್ನು ನದಿ ನರಸಿಂಹಸ್ವಾಮಿ ಎಂದು ಕರೆಯುತ್ತಾರೆ. ಇಲ್ಲಿ ನಾನಾಗಲೇ ಈ ಬೀಜ ಮಂತ್ರವನ್ನು ನಾನು ಕೊಟ್ಟಿದ್ದೀನಿ. ಆ ಬೀಜ ಮಂತ್ರವನ್ನು 48ರಿಂದ 108 ಬಾರಿ ಜಪಿಸಿದರೆ, ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕಿದರೆ ಮನಸ್ಸಿನ ಎಲ್ಲ ಕಷ್ಟ ಸುಖಗಳು ಹೋಗಲಾಡಿಸುತ್ತದೆ. ಇಲ್ಲಿ ಉಗ್ರ ನರಸಿಂಹನ ಅವತಾರ ಇರುವಂಥದ್ದು. ದೊಡ್ಡ ಮಳೂರು ಗ್ರಾಮದಲ್ಲಿ ಅಪ್ರಮೇಯ ಸ್ವಾಮಿ, ನವನೀತ ಅಂಬಗಾಲು ಕೃಷ್ಣ ದೇವಾಲಯಗಳಿಗೂ ಕೂಡ ನಾವು ಹೋಗಬಹುದು. ಇಲ್ಲಿ ಎದುರುಗಡೆ ನಾವು ಒಂದು ಗರ್ಭಗುಡಿಯನ್ನು ಕಾಣ್ತಾ ಇದ್ದೀವಿ. ಗರ್ಭಗುಡಿಯ ಒಳಭಾಗದಲ್ಲಿ ಇರುವಂತಹ ಒಂದು ವಿಗ್ರಹ ಮತ್ತು ಇಲ್ಲಿ ದೇವರಿಗೆ ಉಡಿಸುವಂತಹ ಬಟ್ಟೆಗಳನ್ನು ಕೂಡ ಇಲ್ಲಿ ನೋಡ್ತಾ ಇದ್ದೀವಿ. ತೆಂಗಿನಕಾಯಿಗಳನ್ನು ಹರಕೆ ಹೊತ್ತುಕೊಂಡು ದೇವರಿಗೆ ಅರ್ಪಿಸ್ತಾರೆ. ಅರ್ಪಿಸಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ನರಸಿಂಹಸ್ವಾಮಿಯನ್ನು ಕೇಳ್ಕೊಳ್ತಾರೆ. ನದಿ ನರಸಿಂಹ ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿ ಪ್ರಾಚೀನ ಕಲ್ಯಾಣ ಅದಕ್ಕೆ ಹೊಂದಿಕೊಂಡಂತೆ ಗದ್ದೆ ಚೆಲ್ಲಮ್ಮ ದೇವಿಯ ವಿಶೇಷ ದೇವಾಲಯ ಕೂಡ ಸಿಗುತ್ತದೆ. ಇಲ್ಲಿ ಉತ್ಸವ ಮೂರ್ತಿಯನ್ನು ನೋಡ್ತಾ ಇದ್ದೀವಿ ಮತ್ತು ನರಸಿಂಹಸ್ವಾಮಿಯನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇದು ಅತ್ಯಂತ ಶಕ್ತಿಶಾಲಿಯಾದಂತಹ ಒಂದು ದೇವಸ್ಥಾನ. ಎದುರುಗಡೆ ಹೋಮಕುಂಡ ಕೂಡ ಇದೆ. ದೀಪ ಒಂದು ಇಲ್ಲಿ ಉರಿತಾ ಇದೆ. ಎದುರುಗಡೆ ನೇರವಾಗಿ ನಾವು ಗರ್ಭಗುಡಿಯನ್ನು ಇಲ್ಲಿ ನೋಡಬಹುದು. ಸ್ವಾಮಿಯ ಒಂದು ದರ್ಶನ ಕೂಡ ನಮಗೆ ಈಗಾಗಲೇ ಸಿಗ್ತಾ ಇದೆ. ಆ ಉಗ್ರ ನರಸಿಂಹನ ಒಂದು ಅವತಾರವನ್ನು ಕೂಡ ನಾವಿಲ್ಲಿ ನೋಡಬಹುದು.
ಸುತ್ತಲೂ ಕೂಡ ಹೊಲಗದ್ದೆಗಳು ಇವೆಲ್ಲನೂ ಕೂಡ ಇದೆ. ನರಸಿಂಹಸ್ವಾಮಿಯ ಒಂದು ವಿಗ್ರಹ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಇದು ಮೂಲ ವಿಗ್ರಹ. ಮತ್ತು ದೇವಸ್ಥಾನದ ಪಕ್ಕದಲ್ಲೇ ಕಣ್ವ ನದಿ ಹರಿಯುತ್ತದೆ. ಆದ್ದರಿಂದಲೇ ಈ ನರಸಿಂಹಸ್ವಾಮಿ ದೇವರ ದೇವಸ್ಥಾನಕ್ಕೆ ನದಿ ನರಸಿಂಹಸ್ವಾಮಿ ದೇವಸ್ಥಾನ ಎಂದು ಕರಿತೀವಿ. ಈಗ ನೀರಲ್ಲಿ ಹರಿಯೋದಿಲ್ಲ, ಅಲ್ಲಿ ಡ್ಯಾಮ್ ಕಟ್ಟಿರೋದ್ರಿಂದ ನೀರು ಬಿಟ್ಟಾಗ ಮಾತ್ರ ಇಲ್ಲಿ ನದಿಯಲ್ಲಿ ಹರಿಯುತ್ತೆ. ದೂರದಿಂದ ನರಸಿಂಹಸ್ವಾಮಿ ದೇವಸ್ಥಾನ ನೋಡ್ತಾ ಇದ್ವಿ. ಮತ್ತು ಬರುವ ಹೋಗುವ ದಾರಿಗಳಲ್ಲಿ ಕಬ್ಬಿನ ಗದ್ದೆಗಳು, ಹೊಲ ಗದ್ದೆಗಳು ಇವುಗಳಿಂದ ಕೂಡಿರುವಂತಹ ಹಸಿರು ಪ್ರದೇಶ ನಮಗೆ ಕಾಣಸಿಗುತ್ತೆ. ಇಲ್ಲಿ ಗದ್ದೆ ಚೆಲ್ಲಮ್ಮ ದೇವಸ್ಥಾನ ಎದುರುಗಡೆ ಇರುವಂಥ ಒಂದು ದೊಡ್ಡ ಕಲ್ಯಾಣಿ, ಇದು ಕೂಡ ಅತ್ಯಂತ ಪ್ರಾಚೀನವಾಗಿರುವಂಥದ್ದು. ಆ ಗದ್ದೆ ಚೆಲ್ಲಮ್ಮ ದೇವಸ್ಥಾನ ಕೂಡ ಅತ್ಯಂತ ಪ್ರಾಚೀನ ಕಾಲಕ್ಕೆ ಸೇರಿರುವಂಥದ್ದು. ಇದು ಕೂಡ ಸುಂದರವಾಗಿರುವಂತಹ ಒಂದು ಜಾಗ. ಈ ಒಂದು ವಿಡಿಯೋ ನಿಮಗೆ ಮೆಚ್ಚುಗೆಯಾಗಿದ್ದರೆ ಸಾಧ್ಯವಾದರೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಂದನೆಗಳು.